ನಮಸ್ಕಾರ ಎಲ್ರಿಗೂ, ನಾನು ಪ್ರತಿಭಾ. ಎಲ್ಲ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. ಊರಿಂದ ನನ್ನ ಕಸಿನ್ ನಮ್ಮ ಮನೆಗೆ ಬಂದಿದ್ದಾರೆ. ಅವರು ತುಂಬ ಚೆನ್ನಾಗಿ ಹಾಡನ್ನು ಹೇಳ್ತಾರೆ. ಇವತ್ತಿನ ವಿಡಿಯೋದಲ್ಲಿ ಅವ್ರ ಬಾಯಿಂದ ಒಂದು ಭಜನೆಯನ್ನ ಹೇಳ್ಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಯ್, ಒಂದು ಚಲೋ ಮಾಡಿ ಹಾಡು ಹೇಳವು ಅಡ್ಡಿಲ್ಯಾ?
ಹಾಗೆ ಅಡಿಗೆ
ಯಾವ್ದು ಹೇಳ್ತಾ? ಭಜನೆ ಹೇಳ್ತೀಯಾ ಅಥವಾ ಭಾವಗೀತೆ ಹೇಳ್ತೀಯಾ?
ಗಣಪತಿ ಮೇಲಿನ ಒಂದು ಭಜನೆ.
ಒಂದು ಹೇಳ್ತೀಯಾ? ಹಾಂ, ಅಡ್ಡಿಲ್ಲ. ಅದಲ್ಲದೆ ವಿಶೇಷವಾಗಿ ಅವರ ಒಂದು ಕೇಶರಾಶಿ ಕೂಡ ಇದೆ. ಎಷ್ಟು ಸುಂದರವಾದ ದಟ್ಟವಾದ ಉದ್ದು ಕೂದಲನ್ನ ಕೂಡ ಅವರು ಪಡ್ಕೊಂಡಿದ್ದಾರೆ. ಇಷ್ಟು ಉದ್ದ ಕೂದಲಿದ್ದು ನೀ ಹಾಡು ಹೇಳೋದ್ಕಿಂತ ಮುಂಚೆ ಇದನ್ನ ಹೆಂಗ್ ಮೇಂಟೈನ್ ಮಾಡ್ತೆ, ಏನ್ ಬಳಸ್ತೆ, ಕೂದ್ಲಿಗೆ ಏನ್ ಹಾಕ್ತೆ, ಅದನ್ನೆಲ್ಲ ಹೇಳವು.
ತಲೆ ಸ್ನಾನ ಮಾಡುವಾಗ ನಾನು ಹಮಾಮ್ ಸೋಪನ್ನೇ ಬಳಸ್ತೀನಿ, ಮತ್ತೆ ಯಾವುದು ಉಪಯೋಗಿಸ್ತಿಲ್ಲ.
ಹಾ
ಬೇರೆದು ಉಪಯೋಗಿಸಿದ್ರೆ ಒಂದು ತಿಂಗಳಿಗೆ ಉದ್ರಲ್ಲಿ ಶುರುವಾಗ್ತದೆ.
ಹಾ, ಅಂದ್ರೆ ಶಾಂಪು ಎಲ್ಲ ನೀ ಬಳಸ್ತಿಲ್ಯಾ?
ಶಾಂಪು ಎಲ್ಲ ಹಾಕ್ನಿಲ್ಲ. ಮನೆಯಲ್ಲಿ ಕೂದಲೆಲ್ಲ ಹಿಡ್ಕೊಬಿಡ್ತು, ಜಡಕಾಗ್ತು ಜಾಸ್ತಿ.
ಹ್ಮ್
ತೆಂಗಿನೆಣ್ಣೆ ಹಾಕಿ ಕೂದಲು ಬಾಚ್ಕತ್ತಿ ಮನೇಲಿ ಇದ್ದವಾಗ.
ಹಾ
ಕಟ್ ಮಾಡಿದ್ದಿ ಸಾಕು, ನಂಗೆ ಬೇಜಾರು ಹೇಳಿ ಮೇಂಟೈನ್ ಮಾಡೋದು ಕಷ್ಟ, ಕಟ್ ಮಾಡಿದ್ದಿ.
ಹಾ
ಆದರೂ ಉದ್ದ ಬಂಜು ಎಲ್ಲರೂ ಚಂದ ಕಾಣ್ತಾವ ಹೇಳ್ತಾ.
ಹಾ ಹಾ ಎಷ್ಟು?
ತಲೆ ಸ್ನಾನ ಮಾಡಲೇ ಬೇಗನೆ ಆಗ್ತು, ಸ್ವಲ್ಪ ನೀರು ಜಾಸ್ತಿ ಬೇಕು ತಲೆ ಸ್ನಾನ ಮಾಡಲೆ, ಬೇಗನೆ ಒಣಗ್ತಿಲ್ಲ, ಅದೊಂದು ಕಷ್ಟನೇ ನನಗೆ.
ಹ್ಮ್ ಹ್ಮ್
ಆದರೂ ಇಟ್ಗಂಜಿ ಅಷ್ಟೇ.
ಈಗ ಒಂದು ಒಳ್ಳೆ ಹಾಡನ್ನು ಹೇಳು ಎಲ್ಲರ ಎದುರಿಗೆ.
ಎಲ್ಲರಿಗೂ ನಮಸ್ಕಾರ. ನಾನು ವೀಣಾ ಹೆಗ್ಡೆ ಹೇಳಿ, ಗುಡ್ಡೆ ಶಿರ್ಗೋಡಾತು. ಸಂಗೀತ ಕಲಿಯೋ ತುಂಬ ಆಸೆ ಇತ್ತು. ಒಂದು ವರ್ಷದಿಂದ ಕಲಿತಾ ಇದ್ದೆ. ಪ್ರತಿಭಾ ಜೋಶಿ ಹೇಳಿ ನನ್ನ ಅಕ್ಕ ಒಂದು ಅವಕಾಶ ಮಾಡಿಕೊಟ್ಟಿದ್ದು. ನಿಮ್ಮೆಲ್ಲರ ಎದುರಿಗೆ ಹೇಳುವಂಥ ಒಂದು ಅವಕಾಶ ಸಿಕ್ಕಿದ್ದು, ಹೇಳ್ತಾ ಇದ್ವಿ. ಇಷ್ಟ ಆದರೆ ಲೈಕ್ ಮಾಡಿ. ಜಗದಾದಿ ದೇವನೇ ಗಣನಾಥನೇ, ಜಗದಾದಿ ದೇವನೇ ಗಣನಾಥನೇ, ಜಗ ಜನರ ಪಾತ್ರಕ್ಕೆ ನೀ ಸೂತ್ರನೇ, ಜಗ ಜನರ ಪಾತ್ರಕ್ಕೆ ನೀ ಸೂತ್ರನೇ, ಜಗದಾದಿ ದೇವನೇ ಗಣನಾಥನೇ, ಜಗದಾದಿ ದೇವನೇ ಗಣನಾಥನೇ. ಸಕಲರಿಗೆ ಆಧಾರ ನೀ ಹರಿಸೋ ಭವಭಾರ, ಸಕಲರಿಗೆ ಆಧಾರ ನೀ ಹರಿಸೋ ಭವಭಾರ, ಕರುಣಾಂತರಂಗ ನೀ ಸುಖದಾಗರ, ಕರುಣಾಂತರಂಗ ನೀ ಸುಖದಾಗರ, ಮರೆಸುತ್ತಲಿ ನೋವ ಮೆರೆಸುತ್ತಲಿ ಜೀವ, ಮರೆಸುತ್ತಲಿ ನೋವ ಮೆರೆಸುತ್ತಲಿ ಜೀವ, ನೀನಿರಿಸೋ ನಮ್ಮೊಳಗೆ ಸಹಜ ಸ್ವಭಾವ, ನೀನಿರಿಸೋ ನಮ್ಮೊಳಗೆ ಸಹಜ ಸ್ವಭಾವ, ಜಗದಾದಿ ದೇವನೇ ಗಣನಾಥನೇ, ಜಗದಾದಿ ದೇವನೇ ಗಣನಾಥನೇ. ಜಗ ಜನರ ಪಾತ್ರಕ್ಕೆ ನೀ ಸೂತ್ರನೇ, ಜಗ ಜನರ ಪಾತ್ರಕ್ಕೆ ನೀ ಸೂತ್ರನೇ. ಸಾಧನೆಯ ಹಾದಿಯಲಿ ಸಾಧನವು ನಿನ್ನ ಕೃಪೆ, ಜಯ ಸಿಗಲಿ ನಮಗೆಂದು ನಿನಗೊಂದಿಪೆ, ಜಯ ಸಿಗಲಿ ನಮಗೆಂದು ನಿನಗೊಂದಿಪೆ. ತನುವಲ್ಲಿ ನೆಲೆಗೊಳಿಸು ಮನವನ್ನು ಸ್ಥಿರಗೊಳಿಸು, ತನುವಲ್ಲಿ ನೆಲೆಗೊಳಿಸು ಮನವನ್ನು ಸ್ಥಿರಗೊಳಿಸು. ಸಾ ಪನಿಸರೆ ಸನಿ ಸಾನಿ the ಪ ಮ ಪ ಗ ಮ ಪ ನಿ ಪನಿ ಸಗರೆ ಸಾ. ತನುವಲ್ಲಿ ನೆಲೆಗೊಳಿಸು ಮನವನ್ನು ಸ್ಥಿರಗೊಳಿಸು, ಸರ್ವ ಮಂಗಲಗೊಳಿಸು ದಯಪಾಲಿಸೋ, ಸರ್ವ ಮಂಗಲಗೊಳಿಸೋ ದಯಪಾಲಿಸೋ, ಜಗದಾದಿ ದೇವನೇ ಗಣನಾಥನೇ, ಜಗದಾದಿ ದೇವನೇ ಗಣನಾಥನೇ. ಜಗ ಜನರ ಪಾತ್ರಕ್ಕೆ ನೀ ಸೂತ್ರನೇ, ಜಗ ಜನರ ಪಾತ್ರಕ್ಕೆ ನೀ ಸೂತ್ರನೇ, ಜಗದಾದಿ ದೇವನೇ ಗಣನಾಥನೇ, ಜಗದಾದಿ ದೇವನೇ, ಜಗದಾದಿ ದೇವನೇ, ಜಗದಾದಿ ದೇವನೇ ಗಣನಾಥನೇ.